मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಹಿರಿಯ ನಟಿ ಬಿ ಸರೋಜಾದೇವಿ ನಮ್ಮನ್ನಾಗಲಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ರಾಜಕಾರಣಿ ಎಚ್ ವಿಶ್ವನಾಥ್ ಅವರು ಸಹ ಅವರ ಟೈಮ್ ನಲ್ಲಿ ಇದ್ದ ಚಿತ್ರಗಳನ್ನ ನೋಡಿರ್ತಾರೆ. ಅವರು ಅವರನ್ನ ಹೇಗ್ ನೆನ್ಸ್ಕೊಳ್ತಾರೆ ಅಂತ ಕೇಳೋಣ. ಸರ್, ಬಿ ಸರೋಜಾದೇವಿ ಅವ್ರನ್ನ ನೀವು ಮೀಟ್ ಆಗೋ ಸಂದರ್ಭ ಬಂದಿತ್ತಾ? ಅವರನ್ನ ಹೇಗೆ ಒಡನಾಟ ಇತ್ತು ಸರ್?
ಅಲ್ಲ, ಬಿ ಸರೋಜಾದೇವಿಯವರು ನಮಗೂ ಬಹಳ ಒಡನಾಟಗಳು.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ದಸರಾಕ್ಕೆಲ್ಲ ಕರೆದಿದ್ದೆ ಅವ್ರನ್ನ.
ಹ್ಮ್ ಹ್ಮ್
ದಸರಾ ಉದ್ಘಾಟನೆ ಮಾಡಿಸಿದ್ದೆ ಅವ್ರ ಕೈಲಿ.
ಓಕೆ.
ಹಾ, ಹಲೋ.
ಆ ಸಂದರ್ಭದಲ್ಲಿ ಯಾವ ಮಾತುಕತೆ ನಡೆದಿತ್ತಾ ಸರ್ ನಾಡು ನುಡಿ ಬಗ್ಗೆ? ಅದು
ಇಲ್ಲ ಇಲ್ಲ, ಅವ್ರು ಯಾವಾಗಲೂ ನಾಡು ನುಡಿ ಬಗ್ಗೆ ಬಹಳ ಅಭಿಮಾನವಿದ್ದಂತ ಹೆಣ್ಮಗಳು, ನಮ್ಮ ಕನ್ನಡಿಗರ ಹೆಣ್ಮಗಳು, ಚತುರ್ಭಾಷಾ ತಾರೆ.
ಹ್ಮ್ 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 ಇವರು ಪರಭಾಷೆಯಲ್ಲಿ ಮಾಡಿದ್ರು ಸಹ ತಮ್ಮ ಮಾತೃಭಾಷೆಯನ್ನ ಯಾವತ್ತೂ ಬಿಟ್ಕೊಟ್ಟಿರ್ಲಿಲ್ಲ.
ಹ್ಮ್
ಅದನ್ನ
ಇಲ್ಲ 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 ಇಲ್ಲ.
ಹ್ಮ್ ಹ್ಮ್ ಹಾ ಸರ್, ನೀವು ಸಿನಿಮಾ ನೋಡಿದಾರ ಸರ್ ಅವರ ಅವ್ರ ಸಿನಿಮಾಗಳನ್ನ?
ಎಂ ಜಿ ಆರ್ ಅವಳದು ಸಿಕ್ಕಾಪಟ್ಟೆ ಸಿನಿಮಾ ನೋಡಿದೀನಿ ನಾನು.
ಹ್ಮ್ ಸಿನಿಮಾಗಳು ನೀವು ತಮಿಳ್ ನೋಡ್ತಿದ್ರಾ ಸರ್? ತಮಿಳ್
ಅವಾಗೆಲ್ಲ ತಮಿಳೇ ಜಾಸ್ತಿ ಇಲ್ಲ, ನಮ್ಮ ಕನ್ನಡ ವರ್ಷಕ್ಕೂ ಒಂದೊಂದು ಸಿನಿಮಾ ಬರುವ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಅಂದ್ರೆ ಕನ್ನಡದ ಕಂಪನ್ನ ಪಕ್ಕದ ರಾಜ್ಯದಲ್ಲೂ ಹರಡಿದವ್ರು ಇವರು.
ಹೌದು ಹೌದು ಹೌದು.
ಬೇರೆ ಏನಾದ್ರೂ ಮಾತುಕತೆ ನೆನಪುಗಳು ಸರ್?
ಎಲ್ಲಿಗೆ ಹೋಗ್ಬೇಕಾಗಿತ್ತು? ಹಾ,
ಬೇರೆ ನೆನಪುಗಳು ಸರ್ ನಿಮ್ಮ ನಿಮ್ ಜೊತೆ ಅವ್ರು?
ಹಲೋ, ಹಿಂಗೆ ತಿರುಗಿಸ್ಕೊ, ಎಲ್ಲರ ಜಾಗ ಇದೆ ತಿರುಗಿಸ್ಕೊ. ಹಲೋ, ಹೇಳಿ ಹೇಳಿ ಹೇಳಿ.
ಹಾ ಸರ್, ಬೇರೆ ಈ ಹಿಂದಿನ ನೆನಪುಗಳು ಸರ್ ಹಂಚ್ಕೊಳ್ಳಿ ಸರ್,
ಹಾ, ಹಿಂದಿನ ನೆನಪುಗಳು ಬೇಕಾದಷ್ಟಿದಾವೆ, ಬೇಕಾದಷ್ಟಿದಾವೆ.
ಒಂದೆರಡು ಹಂಚ್ಕೊಳ್ಳಿ ಸರ್.
ಹಾ, ಈಗ ನಾವು ಬಿ ಸರೋಜಾದೇವಿ ಸಿನಿಮಾ ಅಂದ್ರೆ ಎಲ್ಲಾದ್ರೂ ಹೊಟ್ಟೋಗವು, ಬೇರೆ ಪಕ್ಕದ ತಾಲೂಕೆಲ್ಲ ಬಂದ್ರೆ ಅಲ್ಲಿಗೆ ಹೊಟ್ಟೋಗವು ಕಾಲೇಜ್ ಡೇಸ್ ನಲ್ಲಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಬಿ ಸರೋಜಾದೇವಿಯವ್ರ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡ್ರು ನಾವು.
ಹ್ಮ್
ಯಾವಾಗ ಕನ್ನಡ ಸಿನಿಮಾ ಬರ್ತಿದ್ದಿದೆ ಒಂದೋ ಎರಡು ವರ್ಷಕ್ಕೆ, ಲೆಫ್ಟ್ ಅಲ್ಲಿ ಲೆಫ್ಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಹೆಚ್ಚು
ಹ್ಮ್ ಹ್ಮ್
ಆ ತಮಿಳು, ತೆಲುಗು ಇವೆಲ್ಲ ನೋಡ್ತಾ ಇತ್ತು.
ಹ್ಮ್
ಹ್ಮ್
ನಿಮ್ಮ ಟೈಮಲ್ಲಿ ಸಹ ನೀವು ನೀವು ಅವ್ರ ಅವ್ರು ಸಿಕ್ಕಿದಾಗ ಏನು ಮಾತು ಬರ್ತಾ ಇತ್ತು ಸರ್ ಜಾಸ್ತಿ?
ಏನಿಲ್ಲ ಅಂತದೇನ್ ಸೀರಿಯಸ್ ಆಗಿ ಏನ್ ನಡೀತಿರ್ಲಿ ಅನ್ಕತ್ತೆ.
ಅವ್ರನ್ನ ನೀವು ಪಾಲಿಟಿಕ್ಸ್ಗೆ ಆಹ್ವಾನ ಮಾಡಿರ್ಲಿಲ್ವಾ ಸರ್?
ಮಾಡಿದ್ದು ಒಂದ್ಸರಿ ಕೃಷ್ಣ ಅವ್ರ ಕಾಲದಲ್ಲಿ, ಬನ್ನಿ ಬಂದ್ಬಿಡಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಹ್ಮ್ ಆಮೇಲೆ ನನ್ನ ಪುಸ್ತಕದಲ್ಲೂ ಬರ್ದಿದ್ದೀನಿ ಕೃಷ್ಣ ಅವ್ರದ್ದು ಅವ್ರದ್ದು ಲವ್ ಸ್ಟೋರಿ.
ಹ್ಮ್
ಹಳ್ಳಿ ಹಕ್ಕಿ ಎರಡರಲ್ಲಿ ಬರ್ದು ಅದೇ ತಾನೇ ದೊಡ್ಡ ಗಲಾಟೆ ಆಯ್ತಲ್ಲ.
ಆಗ ಅವ್ರ ಏನಾದ್ರು ನಿಮ್ಗೆ ಫೋನ್ ಮಾಡಿ ಕೇಳಿದ್ರ ಸರ್ ಅದನ್ನ?
<laughs> ಕೇಳಿದ್ರೆ ಏನ್ ವಿಶ್ವನಾಥ್ ಅವ್ರು ಇದೆಲ್ಲ ಬರ್ದಿದ್ದೀರಲ್ಲ ಅಂತ.
ಕೇಳಿದ್ರಾ? ಹಾ,
ನಾನ್ ಕೇಳ್ತೀನಿ ಮೇಡಮ್, ನಿಜಾನೋ ಸುಳ್ಳು ಅಂತ.
ಅದ್ ಅದಕ್ಕೆ ಏನ್ ಕೋಪಿಸ್ಕೊಳ್ಳಿಲ್ಲ ಅವರು?
ಲೆಫ್ಟ್ ಅಲ್ಲಿ ಬಿಡು. ಹಾ,
ಅವ್ರು ಕೋಪಿಸ್ಕೊಂಡ್ರ ಆ ಸಂದರ್ಭದಲ್ಲಿ?
ಇಲ್ಲ, ಕೋಪ್ ಕೋಪಿಸ್ಕೊಳ್ಳಿಲ್ಲ ಕೋಪಿಸ್ಕೊಳ್ಳಿಲ್ಲ.
ಓಕೆ, ಅಂದ್ರೆ ಬಹಳ ವಿಶಾಲವಾಗಿ ಜೀವನ ನೋಡ್ತಾ ಇದ್ರು ಅನ್ಸುತ್ತೆ ಅವರು.
ಖಂಡಿತ ಖಂಡಿತ ಖಂಡಿತ.
ಹಾ ಸರ್, ಇನ್ನ ಅಂತ ಕಲಾವಿದರನ್ನ ನೋಡಕ್ ಸಾಧ್ಯ ಇಲ್ಲ ಚಿತ್ರರಂಗ ಅನ್ಸಲ್ವಾ ಸರ್?
ಅಯ್ಯೋ ಸಾಧ್ಯನೇ ಇಲ್ಲ ಮೇಡಮ್.
ಹಾ
ಅಂತ ಕಲಾವಿದರು ನೋಡಕ್ಕಾಗಲ್ಲ, ಎಸ್ ಎಂ ಕೃಷ್ಣರವರಂತ ರಾಜಕಾರಣಿನೂ ನೋಡಕ್ಕಾಗಲ್ಲ ಮುಂದೆ.
ಹ್ಮ್ ಹ್ಮ್ ಅಂದ್ರೆ ಎಲ್ಲವೂ ನಿಮ್ಮ ಕಾಲದಲ್ಲಿ ಎಲ್ಲವೂ ಶ್ರೇಷ್ಠವಾಗಿರೋದು ಆಗ ಹೋಗಿದೆ ಈಗ.
ಖಂಡಿತ ಖಂಡಿತ, ಹೌದು, ನಿಜ.
ನೀವು ಆ ಕಾಲಘಟ್ಟದಲ್ಲಿ ಇದ್ದು ನೀವು ಒಂದು ಅದೃಷ್ಟವಂತರು ಅಂತ ಹೇಳ್ಬೇಕು.
ಹ್ಮ್ ಹ್ಮ್ ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್, ಇದುವರೆಗೂ ಮಾತನಾಡಿದ ಧನ್ಯವಾದಗಳು. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.